ಇದೆ ಎಲೆ ಚುಕ್ಕಿ ರೋಗ ಇಂಟೆನ್ಸಿಟಿನಲ್ಲಿ. ಸೊ ನಾವು ಏನಂತಂದರೆ ಇಲ್ಲಿ ಯಾವಾಗಲೂ ಅಷ್ಟೇ ಎಲೆ ಚುಕ್ಕಿ ರೋಗಗಳು ಬರೋದು
ಸಸ್ಯ ಜಾತ್ರೆ ಪ್ರೋಗ್ರಾಮ್ ಆಗ್ತಾ ಉಂಟು. ಕೃಷಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಾಗೆ ತಜ್ಞರು ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ.
ಪೋಷಕಾಂಶಗಳು ಲೀಚ್ ಆಗಿದ್ದು ಜಾಗದಲ್ಲಿ ಮಾತ್ರನೇ. ಆವಾಗ ಗಿಡ ವೀಕ್ ಆಗುತ್ತೆ, ಎಲೆ ಚುಕ್ಕಿ ಓವರ್ಟೇಕ್ ಮಾಡುತ್ತೆ. ಸೊ ಅದನ್ನು ನಾವು ನ್ಯೂಟ್ರಿಷನಲ್ ಆಗಿ ಅದು ಸಫರ್ ಆಗಬಾರ್ದು. ಆ ರೀತಿ ನಾವು ನೋಡ್ಕೊಂಡ್ರೆ ಸಾಕು, ಆ ರೋಗನ ನಾವು ನಿಯಂತ್ರಣದಲ್ಲೇ ಇಟ್ಕೊಳ್ಬೋದು.
ಸರ್, ಈಗ ನಾನು ಎರಡು ಮೊನ್ನೆ ಎ ಎನ್ ಸಿ ಡ್ರಿಂಚ್ ಮಾಡಿದ್ದೆ. ನಿನ್ನೆ ಸಿಕ್ಸ್ ಮಂತ್ಸ್ ಮೇಲೆ ಇದು ಮಾಡ್ತಾ ಇದ್ದೀನಿ. ಅದು ವೆದರ್ it is effective?
ಇಲ್ಲ, A M C A M C ನೀವು ಹಾಕೋದಕ್ಕೂ ಕೂಡ ಏನಪ್ಪ ಆರ್ಗ್ಯಾನಿಕ್ ಮ್ಯಾಟ್ರ್ ಇರಬೇಕು ಅದು ಕೆಳಗಡೆ.
ಹೌದು ಹೌದು ಹೌದು.
ನೀವು ನೀವು ಎಂಟು ಹತ್ತು ಕೆ ಜಿ ನೀವು ಕಾಂಪೋಸ್ಟ್ ಹಾಕೋದಲ್ಲೇ ನೀವು ಅದನ್ನು ಯೂಸ್ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ.
ಅಲ್ಲ, ನಾವು ಅಲ್ಲ, ನಾವು ಸಗಣಿ ಕೊಡ್ತಾ ಇದ್ದೇವೆ ಮತ್ತೆ.
ಅದೇ ಅದು ಬೇಕು, ಅದು ಅದು ಬೇಕು.
ಹೌದು ಹೌದು
ಮತ್ತು ಅದ್ರ ಜೊತೆ ಹಾಕಿ ಆವಾಗ ಆವಾಗ ಚೆನ್ನಾಗಿ ಕೆಲಸ ಮಾಡುತ್ತೆ.
ಮತ್ತೆ ಹೌದು, ಮತ್ತೆ ಲಾಸ್ಟ್ ಕ್ವಶನ್, ಈಗ ಟೆಂಪರೇಚರ್ ಇಲ್ಲಿ ಮೇಲೆ ಇರ್ತದೆ, ಫಾರ್ಟಿ ಅಬವ್ ಆಗಿದೆ. ಇದು abnormal, whether it is affecting pepper?
ಪೆಪ್ಪರ್ಗೆ ದೊಡ್ಡ ಸಮಸ್ಯೆ ಏನಾಗಿಲ್ಲ. ಆದರೆ ನಾನು ಇದು ನೀರು ನಾನು ಎಂಟು ಲೀಟ್ರ್ ಕೊಡೋದು, ನಾಲ್ಕು ಲೀಟ್ರ್ ಒಂದು ಕೊಡೋಲ್ಲ, ಯಥೇಚ್ಛವಾಗಿ ನೀರು ಕೊಡಿ, ಅದನ್ನು ರೆಸ್ಪಾನ್ಸ್ ಮಾಡ್ಬೋದು.
ಹಾಯ್ ಫ್ರೆಂಡ್ಸ್, ಪ್ರೋಗ್ರಾಮ್ ಆಗ್ತಾ ಉಂಟು ಇಲ್ಲಿ ಸಸ್ಯ ಜಾತ್ರೆಯ ಪ್ರೋಗ್ರಾಮ್. ಬಂದವರಿಗೆಲ್ಲ ಆಸನ ವ್ಯವಸ್ಥೆ ಉಂಟು. ಹೋಗಿ ಮುಂದೆ ಹೋಗುವ
ಅದೇ ಕೆಲಸ ನಾವು ಒಂದು ಇಪ್ಪತ್ತ್ಮೂರು ಎಕರೆ ಇದತ್ರ ಕೊಳ್ಳೇಗಾಲದ ಹತ್ರ ಅಡಿಕೆ ತೋಟಕ್ಕೆ ನಾವು ಮಾಡಿದ್ವಿ.
ಕಾರ್ಯಕ್ರಮ. ಶಾಲೆ ಮಕ್ಕಳ ಜೋಕ್ಷಾಲಿದ್ದಾರೆ ಫುಲ್. ಮುಂದೆ ಹೋಗುವ ಕಾರ್ಯಕ್ರಮ.
ನೀರು ನೀರು ಕೊಟ್ಟರೆ, ಸಮಸ್ಯೆ ನಾರ್ಮಲ್ ಅವರು ಕೆಲವು ಕಡೆ ನೂರ ಐವತ್ತು ಕ್ವಿಂಟಲ್ ಹಾಕಿದ್ದಾರೆ, ನೀವು ಅರವತ್ತು
ಬಂದವರಿಗೆಲ್ಲ ಊಟ ವ್ಯವಸ್ಥೆ ಆಗ್ತಾ ಇದೆ, ಊಟ ಮಾಡ್ತಾ ಇದ್ದಾರೆ. ಬಂದವರು ಕೃಷಿಕರೆಲ್ಲ ಊಟ ಮಾಡ್ತಾ ಇದ್ದಾರೆ. ಕೃಷಿಕರು ಮತ್ತೆ ಸಾರ್ವಜನಿಕರು ಎಲ್ಲರೂ ಸಹ ಬಂದವರಿಗೆಲ್ಲ ಊಟ ಉಂಟು. ಗಂಜಿ ಚಟ್ನಿ ಊಟ ಮತ್ತೆ ತುಂಬಾ ಊಟ ಉಂಟು.
ಕೆಲವು ಎಂ ಸಿ ಎಫ್ ಕೆಂಪು
ಹೋಗುವ ಮುಂದೆ ಹೋಗುವ. ಇನ್ನು ನಾನು ಊಟ ಆಗ್ಬೇಕಷ್ಟೇ.
ನೀವು ಕೂಡ
ಒಂದೂವರೆ ಆಯ್ತು, ಒಂದೂವರೆ ಆಯ್ತು ಗಂಟೆ. ವಿಡಿಯೋ ಆಗ್ಬೇಕು, ವಿಡಿಯೋ ಆಯ್ತು ಸಾಧಾರಣ ಸಾಧಾರಣ
ಅದೊಂದು ನೀವು ಕಾಮನ್ ಸೆನ್ಸ್ ಉಪಯೋಗಿಸ್ಕೊಳ್ಳಿ.
ಒಂದೂವರೆ ಗಂಟೆಯಿಂದ ಜಾಸ್ತಿ ವಿಡಿಯೋ ಆಗಿದೆ.
ಗೊಬ್ಬರ ಕರೆಕ್ಟಾಗಿ ಗೊಬ್ಬರ ಕೊಡಿ. ನೀರು ಟೆಂಪರೇಚರ್ ಜಾಸ್ತಿ ಆದಾಗ ರೇಡಿಯೇಟರ್ ಕೆಲಸ ಮಾಡಬೇಕಲ್ಲ, ರೇಡಿಯೇಟರ್ ನೀರೇ ಕೊಡಿ.
ಓಕೆ, ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೇನೆ. ಇನ್ನು ಎಲ್ಲ ಊಟ ಮಾಡ್ತಾ ಇದ್ದಾರೆ. Thank you for watching my video. Bye. ನಾಳೆ ಲಾಸ್ಟ್ ದಿವಸ ಎಲ್ಲರೂ ಬನ್ನಿ ಸಸ್ಯ ಜಾತ್ರೆಗೆ.
ಈಗ
ಎಲ್ಲರೂ ಇದನ್ನು ನೋಡಿ.
ಮಗ.
ಸ್ಟಾಲ್ಗಳು ತುಂಬಾ ತುಂಬಾ ಸ್ಟಾಲ್ ಬಂದಿದೆ. ಹಾಗೆ ಓಕೆ, ಇಲ್ಲ ಊಟ ಆಗ್ಬೇಕು ಅಷ್ಟೇ. ಊಟ ಮಾಡ್ದೆ, ಊಟ ಆಯ್ತಾ ಅಂತ ಕೇಳಿದ್ರು. ಹಾಗೆ ಯಾರು ಊಟ ಆಯ್ತಾ ಅಂತ ಕೇಳುವರಿಲ್ಲ. ಹಾಗೆ okay, thank you for watching my videos. Please like, share, comment ಮಾಡ್ತಾ ಇರಿ. ಹೀಗೆ ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ನನಗೆ ಬೇಕು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. Bye. Thank you for watching my videos.